ಹಾಯ್ ಫ್ರೆಂಡ್ಸ್, ಇವತ್ತು ಅಕ್ಕಿ ರೊಟ್ಟಿ ಮಾಡೋಣ ಬನ್ನಿ. ಅದಕ್ಕೆ ನಾನು ಅಕ್ಕಿ ಹಸಿಟ್ಟು ಮತ್ತು ಒಂದು ಲೋಟ ನೀರನ್ನು ತೊಗೊಂಡಿದ್ದೀನಿ. ಸ್ಟವ್ ಅಂಟಿಸ್ಕೊಂಡು ನೀರನ್ನ ಹಾಕೋತಾ ಇದ್ದೀನಿ ಒಂದು ಲೋಟದಷ್ಟು. ಕುದಿ ಬರಲಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಅಕ್ಕಿ ಹಸಿಟ್ಟನ್ನ ಹಾಕ್ಕೊಂಡು ತಿರುವು ಕೊಡೋಣ. ಇದು ಚೆನ್ನಾಗಿ ಉಕ್ಕಿ ಬರಬೇಕು ಮೇಲೆ, ಆಗ ನಾವು ಅಕ್ಕಿ ಹಸಿಟ್ಟನ್ನ ಹಾಕ್ಕೋಬೇಕು. ನೋಡಿ, ಕುದಿ ಬರ್ತಾ ಇದೆ ಇದು. ಈಗ ಅಕ್ಕಿ ಹಸಿಟ್ಟನ್ನ ಹಾಕೋತೀನಿ. ಎರಡರಿಂದ ಮೂರು ನಿಮಿಷ ಕುದಿಸಿದ್ರೆ ಸಾಕು. ತುಂಬ ಜಾಸ್ತಿ ಹೊತ್ತು ಕುದಿಸಿದಾಗ ಏನಾಗುತ್ತೆ, ಹಿಟ್ಟು ತುಂಬ ಜಿಗಿಯಾಗಿಬಿಡುತ್ತೆ. ಅದರಿಂದ ರೊಟ್ಟಿ ಸಹ ತುಂಬ ಜಿಗಿಯಾಗಿ ಮೈದಾ ಪರೋಟ ಥರ ಬಂದ್ಬಿಡುತ್ತೆ. ಸ್ವಲ್ಪ ಮೃದುವಾಗಿ ಮುದ್ದೆ ತೊಳಸ್ಕೊಂಡ್ರೆ ನಮಗೆ ರೊಟ್ಟಿ ಸಹ ಮೃದುವಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಸಹ ಗಂಟಿಲ್ದಂಗೆ ನಾವು ತಿರುವ್ಕೋಬೇಕು. ನಾವು ಮಾಮೂಲಿಯಾಗಿ ಮುದ್ದೆ ಎಲ್ಲ ಹೇಗೆ ಮಾಡ್ಕೋತೀವೋ ಅದೇ ರೀತಿಯಾಗಿ ಒಂದು ಸ್ವಲ್ಪ ಸಹ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ಸ್ಟವ್ ಆಫ್ ಮಾಡ್ಕೋತೀನಿ. ಈಗ ಕೆಳಗಡೆ ಇಟ್ಕೊಂಡು ಚೆನ್ನಾಗಿ ನಾದ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ಇದೇ ರೀತಿಯಾಗಿ ನಾವು ಜೋಳದ ರೊಟ್ಟಿ ಹಾಗೆ ರಾಗಿ ರೊಟ್ಟಿ ಎಲ್ಲ ಮಾಡ್ಕೋತೀವಿ. ಮುದ್ದೆನೇ ತೊಳಸ್ಕೊಂಡು ಮಾಡೋದ್ರಿಂದ ರೊಟ್ಟಿ ತುಂಬ ಮೃದುವಾಗಿ ಚೆನ್ನಾಗಿ ಬರುತ್ತೆ. ಹಾಗೆ ಕುದಿಯೋ ನೀರಿಗೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಳ್ಳೋದ್ರಿಂದ ಒಂದು ಸ್ವಲ್ಪ ಸಹ ಕೈಗೆ ಅಂಟೋದಿಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ, ಮುದ್ದೆ ಚೆನ್ನಾಗಿ ಸಾಫ್ಟಾಗಿ ಈ ರೀತಿಯಾಗಿದೆ. ಈಗ ಇನ್ನೊಮ್ಮೆ ಒಂದು ಸಲ ನಾದ್ಕೊಳ್ಳೋಣ. ಈ ಮುದ್ದೆ ತೊಳಸ್ಕೊಂಡಿರ್ತೀವಲ್ಲ, ಈ ಹಿಟ್ಟಿಗೆ ಸ್ವಲ್ಪ ಒಣ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೋತಾರೆ. ನಾನಿಲ್ಲಿ ಆ ರೀತಿಯಾಗಿ ಮಿಕ್ಸ್ ಮಾಡ್ಕೋತಾ ಇಲ್ಲ, ಆಗ ರೊಟ್ಟಿ ತುಂಬ ಒರಟಾಗಿ ಬರುತ್ತೆ. ಅದರಿಂದ ಇದೇ ರೀತಿಯಾಗಿ ಮುದ್ದೆ ತೊಳಸ್ಕೊಂಡು ಮಾಡೋದ್ರಿಂದ ಚೆನ್ನಾಗಿ ಉಬ್ಬುತ್ತೆ ರೊಟ್ಟಿ, ಹಾಗೆ ಮೃದುವಾಗಿರುತ್ತೆ ಕೂಡ. ಚೆನ್ನಾಗಿ ನಾದ್ಕೊಳ್ಳೋದ್ರಿಂದ ರೊಟ್ಟಿ ಎಲ್ಲೂ ಕಿತ್ತೋಗೋದಿಲ್ಲ. ನಾವು ಒಸಿಲಿಕ್ಕೂ ಸಹ ತುಂಬಾ ಸುಲಭ ಆಗುತ್ತೆ ನಾದ್ಕೊಳ್ಳೋದ್ರಿಂದ. ಈಗ ಒಣ ಹಸಿಟ್ಟನ್ನ ಹಾಕ್ಕೊಂಡು ಒಸ್ಕೋತಾ ಇದ್ದೀನಿ. ಫಸ್ಟು ಫ್ಲ್ಯಾಟ್ ಮಾಡಿಕೊಂಡು ಅಂಚನ್ನೆಲ್ಲ ಒತ್ಕೋತೀನಿ. ಆಮೇಲೆ ಹಗುರವಾದಂಥ ಭಾರ ಬಿಟ್ಕೊಂಡು ರೊಟ್ಟಿನ ಹೊಸ್ಕೊಂಡು ಬಿಡೋಣ. ನಾನು ಸ್ವಲ್ಪ ದಪ್ಪನಾಗೆ ಹೊಸ್ಕೋತೀನಿ ರೊಟ್ಟಿನ, ತುಂಬ ತೆಳು ಮಾಡಲಿಕ್ಕೆ ಹೋಗಲ್ಲ. ತುಂಬ ತೆಳು ಮಾಡಿದಾಗ ಏನಾಗುತ್ತೆ, ತುಂಬ ಜಿಗಿ ಅನಿಸ್ಬಿಡುತ್ತೆ ರೊಟ್ಟಿ ಮಾಡಿದಾದಮೇಲೆ ತಿನ್ನಲಿಕ್ಕೆ. ಅದರಿಂದ ಸ್ವಲ್ಪ ಮೃದು ಬೇಕು ಅಂದರೆ ಸ್ವಲ್ಪ ದಪ್ಪನಾಗಿ ಹೊಸ್ಕೋತೀನಿ. ಹಾಗೆ ಸಾಫ್ಟಾಗಿ ಸಹ ಇರುತ್ತೆ ನನ್ನ ರೊಟ್ಟಿ. ಹಂಚು ಕಾದಿದೆ. ರೊಟ್ಟಿನ ಹಾಕ್ಕೊಂಡಿದ್ದಾದಮೇಲೆ ಒಂದು ನಿಮಿಷ ಆದಮೇಲೆ ಇಲ್ಲಿ ಮೇಲ್ಗಡೆ ನೀರನ್ನ ಹಚ್ಕೋತಾ ಇದ್ದೀನಿ. ಹಚ್ಚಿರೋ ಅಂಥ ನೀರು ಆರಿದ್ದಾದಮೇಲೆ ನಾವು ರೊಟ್ಟಿನ ತಿರುವಾಕಬೇಕು.
ಆಮೇಲೆ ರೊಟ್ಟಿ ಬೇಯಿಸೋವಾಗ ಯಾವಾಗಲೂ ಅಷ್ಟೇ ಫ್ಲೇಮು ಹೈಯಲ್ಲೇ ಇಟ್ಕೊಂಡು ರೊಟ್ಟಿ ಬೇಯಿಸಬೇಕು, ಇಲ್ಲದೆ ಹೋದರೆ ಮೃದುವಾಗಿ ಬರೋದಿಲ್ಲ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಚಪಾತಿ ಆಗಲಿ ರೊಟ್ಟಿ ಆಗಲಿ ಯಾವತ್ತೂ ಮಾಡಬಾರ್ದು, ಅದು ಹಾರ್ಡಾಗಿ ಬಂದ್ಬಿಡುತ್ತೆ. ನೋಡ್ಬೋದು ನೀವು, ಇನ್ನೇನು ಉಬ್ಬುತ್ತಾ ಇದೆ ಅನ್ನೋವಾಗ ಈಗ ಮತ್ತೆ ತಿರುವಾಕೋತೀನಿ ರೊಟ್ಟಿನ. ಆಗ ಎರಡೂ ಸೈಡು ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಉಬ್ಬುತ್ತಾ ಇದೆ ಪೂರಿ ಥರ. ಸ್ವಲ್ಪ ಸುತ್ತಲೂ ಸ್ವಲ್ಪ ಪ್ರೆಸ್ ಮಾಡೋದ್ರಿಂದ ಕುರ್ಪಿಯಿಂದ ಆಗಲಿ ಅಥವಾ ಕೈಯಿಂದ ಚೆನ್ನಾಗಿ ಉಬ್ಬುತ್ತೆ, ರೊಟ್ಟಿ ಕೂಡ ಚೆನ್ನಾಗಿ ಬೇಯುತ್ತೆ. ನಾವು ಸುತ್ತಲೂ ಬೇಯಿಸ್ಕೋಬೇಕು ರೊಟ್ಟಿನ ಸಹ ತಿರುಗಿಸಿ. ಇನ್ನೇನು ಸ್ವಲ್ಪ ಉಬ್ಬುತ್ತಾ ಇದೆ ಅಂತ ಅಂತೀವಲ್ಲ, ಆವಾಗಲೇ ನಾವು ಸ್ಟವ್ ಮೇಲೆ ಡೈರೆಕ್ಟಾಗಿ ಸುಟ್ಕೋಬೋದು. ಆ ರೀತಿಯಾಗೂ ಮಾಡ್ಕೋಬೋದು, ಇಲ್ಲ ಹೋದರೆ ಹಂಚ್ ಮೇಲೆ ನಾವು ಕಂಪ್ಲೀಟಾಗಿ ರೊಟ್ಟಿನ ಬೇಯಿಸ್ಕೊಂಡು ಮಾಡ್ಬೋದು. ಅಕ್ಕಿ ರೊಟ್ಟಿ ಜೊತೆಗೆ ಬದನೆಕಾಯಿ ಎಣ್ಗಾಯಿ ಕಾಯಿ ಚಟ್ನಿ ಅಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬಿಸಿ ಬಿಸಿಯಾದಂಥ ರೊಟ್ಟಿಗೆ ಮೇಲ್ಗಡೆ ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರಂತೂ ಕ್ರಿಸ್ಪಾಗಿರುತ್ತೆ ಮೇಲಿನ ಭಾಗ. ಅದರಿಂದ ಇನ್ನೊಂದು ರೊಟ್ಟಿ ತರೋ ಅಷ್ಟರಲ್ಲಿ ತಟ್ಟೆನೇ ಖಾಲಿ ಆಗಿಬಿಟ್ಟಿರುತ್ತೆ. ನಿಮ್ಮನೆಯಲ್ಲೂ ಹೀಗೇನಾ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. Thank you for watching. ಹೇಗೆ ಅನ್ನಿಸ್ತು ಈ ರೆಸಿಪಿ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. Bye bye, see you in the next video.